Hello friends, welcome to Geetha Samsara Santhe. ಎಷ್ಟೇ ವರ್ಷಗಳಿಂದ ನಿಮ್ಮ ಮುಖದಲ್ಲಿ ಕಪ್ಪು ಕಲೆಗಳಾಗಲಿ, pigmentation ಅಥವಾ ಬಂಗಾಗಿದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆಯಾಗಿ ನಮ್ಮ ಸ್ಕಿನ್ ನಾರ್ಮಲ್ ಆಗುತ್ತೆ. ಫ್ರೆಂಡ್ಸ್, ನನಗೂ ಕೂಡ pigmentation ಆಗಿತ್ತು, ಸ್ವಲ್ಪ ಸನ್ ಟ್ಯಾನ್ ಥರ ಆಗಿಬಿಟ್ಟು ಅಲ್ಲಿ pigmentation ಇನ್ನೇನು ಗ್ರೋ ಆಗಬೇಕು ಅನ್ನೋ ರೀತಿ ಲೈಟಾಗಿ ಒಂದು ಲೇಯರ್ ಬಂದಿತ್ತು. ನಾನು ಈ ಮನೆ ಮದ್ದನ್ನು ಮಾಡಿದೆ, ಎಷ್ಟು ಬೇಗ ಕ್ಲಿಯರ್ ಆಗಿದೆ. ನಾನು ಒಂದೆರಡು ದಿವಸ ಹಚ್ಚಿದ್ದಕ್ಕೆ ನನಗಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಇನ್ನು ತುಂಬ ಜಾಸ್ತಿ ಇದ್ದರೆ ಒಂದು ವಾರ ಹಚ್ಚಿ ಎಷ್ಟು ಬೇಗ ಕಡಿಮೆ ಆಗತ್ತೆ ಅಂತ ನಾನು ಇದನ್ನು ನನ್ನ ಮುಖಕ್ಕೆ ಅಪ್ಲೈ ಮಾಡಿ ನೋಡಿ ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಸಿಗತ್ತೆ. ಇವಾಗ ಈ ಮನೆ ಮದ್ದು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಬೇಕಾದಂಥ ಪದಾರ್ಥ ಅಂದರೆ ಆಲೂಗಡ್ಡೆ. ಆಲೂಗಡ್ಡೆ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ. ಈ ಆಲೂಗಡ್ಡೆ ನಮ್ಮ ಮುಖದಲ್ಲಿರುವಂತಹ ಬಂಗನ್ನು, ಕಪ್ಪು ಕಲೆಗಳನ್ನು, ಒಂದು ವೇಳೆ ಮುಖ ಡಲ್ಲಾಗಿ ಒಂದು ಲೇಯರ್ ಕಪ್ಪಾಗಿದ್ರು, ಸನ್ ಟ್ಯಾನ್ ಆಗಿದ್ರು ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಯಾಕಂದರೆ ಆಲೂಗಡ್ಡೆನ ನಾವು ನ್ಯಾಚುರಲ್ ಟೋನರ್ ಅಂತ ಹೇಳ್ತೀವಿ. ಇದು ನಮ್ಮ ಸ್ಕಿನ್ನನ್ನು ಬ್ರೈಟನ್ ಮಾಡುತ್ತೆ. ಮುಖದಲ್ಲಿ pigmentation ಅಥವಾ ಬಂಗಿದ್ರೆ ಅದನ್ನು ಲೈಟ್ ಮಾಡ್ತಾ ಬರುತ್ತೆ. ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಸ್ಕ್ಯಾರ್ಸ್, ಬ್ಲೆಮಿಷಸ್ ಇದ್ದರೆ, ಕೆಲವೊಂದು ಹೈಪರ್ pigmentation ತುಂಬ ಚೆನ್ನಾಗಾಗಿರುತ್ತೆ, ಅದೆಲ್ಲ ಕಡಿಮೆ ಮಾಡುತ್ತೆ ಈ ಪೊಟ್ಯಾಟೊ. ಅಷ್ಟು ಒಳ್ಳೆಯ ಅಂಶವನ್ನು ಇದು ಹೊಂದಿದೆ. ಮತ್ತು ಸೂರ್ಯನ ಶಾಖದಿಂದ ಸನ್ ಟ್ಯಾನ್ ಆಗಿದ್ದರೆ, ಸನ್ ಬರ್ನ್ ಆಗಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಆಲೂಗಡ್ಡೆಗೆ ಅಷ್ಟು ಶಕ್ತಿ ಇದೆ. ಕಪ್ಪು ಕಲೆಯನ್ನು ಲೈಟ್ ಮಾಡುವಂಥ ಶಕ್ತಿ ಆಲೂಗಡ್ಡೆಗಿದೆ. ನಾನಿಲ್ಲಿ ಆಲೂಗಡ್ಡೆಯನ್ನು ಸಿಪ್ಪೆ ಸಮೇತ ತುರಿತಾ ಇದ್ದೀನಿ. ಸಿಪ್ಪೆಯನ್ನು ನೀವೇನು ತೆಗಿಬೇಕು ಅಂತ ಇಲ್ಲ ನೋಡಿ, ಆದರೆ ಆಲೂಗಡ್ಡೆಯನ್ನು ನೀಟಾಗಿ ಸ್ವಲ್ಪ ತೊಳ್ಕೊಳ್ಬೇಕು. ನಮಗೆ ಇಲ್ಲಿ ಮೂರಿಂದ ನಾಲ್ಕು ಸ್ಪೂನು ಆಲೂಗಡ್ಡೆ ರಸ ಬೇಕಾಗತ್ತೆ ನೋಡಿ. ಇವಾಗ ನಾನು ತಡ ಮಾಡೋದಿಲ್ಲ, ನನ್ನ ಕೈಯಿಂದನೇ ಆಲೂಗಡ್ಡೆ ರಸ ತೆಗಿತಾ ಇದ್ದೀನಿ. ನೀವು ಬೇಕಾದರೆ ಫಿಲ್ಟರ್ ಇರುತ್ತಲ್ಲ, ಅದರಿಂದ ಬೇಕಾದರೆ ತಕ್ಕೊಳ್ಬೋದು. ಈಗ ನಾನು ಅಪ್ಲೈ ಮಾಡ್ಕೊಳ್ಬೇಕು. ಹಾಗಾಗಿ ಇವಾಗ pigmentation ಆಗ್ಲಿಕ್ಕೆ ಕಾರಣ ಏನು ಅನ್ನೋದು ನಾವು ಫಸ್ಟ್ ತಿಳ್ಕೊಳ್ಬೇಕಲ್ವಾ. pigmentation ಆಗಲಿಕ್ಕೆ ಹಲವಾರು ಕಾರಣ ಇರುತ್ತೆ. ಅದರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದರೂ ಕೂಡ pigmentation ಆಗುತ್ತೆ, ಮತ್ತು ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಆದರೂ pigmentation ಆಗುತ್ತೆ. ಅದಲ್ಲದೆ ಒಂದು ಮೂವತ್ತೈದು ವರ್ಷ ಆಗ್ತಾ ಬಂದರೆ, ಸ್ವಲ್ಪ ಏಜ್ ಆಗ್ತಾ ಬಂದಂಗು, ಇಲ್ಲ ನಮ್ಮ ಸ್ಕಿನ್ನನ್ನು ಕೇರ್ ಮಾಡದೇ ಇದ್ದರೆ, ತುಂಬ ಬಿಸಿಲಿನಲ್ಲಿ ಓಡಾಡೋದು ಹಾಗೆಲ್ಲ ಮಾಡಿದ್ರು ಕೂಡ ನಮ್ಮ ಮುಖದಲ್ಲಿ ಕಪ್ಪು ಕಲೆಗಳಾಗುವಂಥ ಸಾಧ್ಯತೆ ಇರುತ್ತೆ.
ನಾವು ಸ್ವಲ್ಪ.
ಇವಾಗ ನೋಡಿ, ನಾವಿಲ್ಲಿ ಆಲೂಗಡ್ಡೆ ರಸವನ್ನು ತೆಗೆದಿದ್ದೀವಲ್ವ, ಇದಕ್ಕೆ ನಾನು ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಮುಖಕ್ಕೆ ಲಿಂಬೆಹಣ್ಣು ಸೂಟ್ ಆಗುತ್ತೆ. ನಿಮಗೆ ಒಂದು ವೇಳೆ ಲಿಂಬೆಹಣ್ಣಿನ ರಸ ಸೂಟ್ ಆಗಿಲ್ಲ ಅಂದರೆ ಟೊಮೊಟೊವನ್ನು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಇದಕ್ಕೆ ಮೊಸರನ್ನು ಕೂಡ ಸೇರಿಸ್ಕೊಳ್ಬೋದು. ಆದಷ್ಟು ಮೊಸರು ಸೇರಿಸೋದಾದರೆ ಮನೆಯಲ್ಲಿ ತಯಾರಿಸಿದಂಥ ಮೊಸರನ್ನ ತಗೊಳ್ಳಿ. ತುಂಬ ಜನ pigmentation ಬಂತು ಅಂತೇಳಿ ಹೆದರ್ಕೊಂಬಿಡ್ತಾರೆ. ಹೆದರೋ ಅವಶ್ಯಕತೆ ಇಲ್ಲ. ನಿರಂತರವಾಗಿ ನೀವು ಸ್ವಲ್ಪ ಆಗಿದೆ ಅಂತ ಅಂದರೆ ಅದ್ರ ಬಗ್ಗೆ ಕೇರ್ ತೊಗೊಳ್ತಾ ಬಂದರೆ, ಮನೆಮದ್ದುಗಳನ್ನು ಮಾಡಿದ್ರೆ ಆರಾಮಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು.
ಇವಾಗ ನೋಡಿ, ನಾನು ಇದಕ್ಕೆ ಕೋಲ್ಗೇಟ್ ಟೂತ್ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನಿಮಗೆ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಯ್ತಲ್ವಾ, ಅರೆ ನೀವು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿಬಿಟ್ಟು ಕೋಲ್ಗೇಟನ್ನು ಸೇರಿಸ್ತಾ ಇದ್ದೀರಾ ಅಂತ ಹೇಳಿ. ಕೋಲ್ಗೇಟಿಂದ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಕಂದರೆ ಈ ಕೋಲ್ಗೇಟ್ ಟೂತ್ ಪೇಸ್ಟನ್ನು ನಾವು ಡೈಲಿ ಬ್ರಷ್ ಮಾಡಲಿಕ್ಕೆ ಅದು ನಮ್ಮ ಬಾಯಿಯೊಳಗಡೆ ಯೂಸ್ ಮಾಡ್ತೀವಿ. ಮತ್ತು ಬ್ರಷ್ ಮಾಡಬೇಕಾದ್ರೆ ನಮ್ಮ ಲಿಪ್ಸಿಗೆಲ್ಲ ಅಂಟಿರುತ್ತೆ. ಎಷ್ಟು ವರ್ಷಗಳಿಂದ ನಾವು ಇದನ್ನು ಯೂಸ್ ಮಾಡ್ತಿದ್ದೀವಿ ಅಲ್ವಾ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಿದೆಯಾ ನಮಗೆ? ಇಲ್ಲ ಅಲ್ವಾ? ಒಂದು ವೇಳೆ ನಿಮಗೆ ಯಾರಾದರೂ ನೀವು ಈ ಥರ ಪೇಸ್ಟ್ಗಳನ್ನು ಯೂಸ್ ಮಾಡೋದ್ರಿಂದ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದರೂ ಎಫೆಕ್ಟ್ ಉಂಟಾದರೆ ನೀವು ಕೋಲ್ಗೇಟ್ ಟೂತ್ ಪೇಸ್ಟನ್ನು ಯೂಸ್ ಮಾಡಬೇಡಿ, ಅದನ್ನು ಬಿಟ್ಟಾಕಿ. ಇವಾಗ ನೋಡಿ, ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಅಂದರೆ ಟೀ ಸ್ಪೂನಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ, ಅಷ್ಟಾದರೆ ಸಾಕಾಗತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಲೆಮನ್ ಜ್ಯೂಸನ್ನು ಯೂಸ್ ಮಾಡಿದ್ದೀವಲ್ಲ, ಅದು ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಬ್ಲೀಚಿಂಗ್ ಮಾಡುತ್ತೆ. ಮತ್ತು ನಮ್ಮ ಮುಖದಲ್ಲಿ ಪಿಗ್ಮೆಂಟ್ ಆಗಿದ್ರೆ ಅದನ್ನು ಕೂಡ ಲೈಟ್ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ ಒಳಗಡೆ ಡೆಪಾಸಿಟ್ ಆದಂಥ ಡಸ್ಟನ್ನು ಕೂಡ ಇದು ರೆಡ್ಯೂಸ್ ಮಾಡುತ್ತೆ. ಕೆಲವೊಮ್ಮೆ ನಮ್ಮ ಮುಖ ಫುಲ್ ಟ್ಯಾನ್ ಆಗಿಬಿಟ್ಟಿರುತ್ತೆ, ಒಂದು ಲೇಯರ್ ಟ್ಯಾನ್ ಆಗಿಬಿಟ್ಟಿರುತ್ತೆ, ಅದನ್ನು ಕೂಡ ಲೈಟ್ ಮಾಡುತ್ತೆ ಈ ಲಿಂಬೆಹಣ್ಣಿನ ರಸ. ನನ್ನ ಮುಖ ಕೂಡ ಸ್ವಲ್ಪ ಟ್ಯಾನ್ ಆಗಿ ಕಪ್ಪಾಗಿದೆ ನೋಡಿ, ಅಲ್ಲಿ ಪಿಗ್ಮೆಂಟ್ ಆಗಿದೆ. ನಾನು ಅದಕ್ಕೋಸ್ಕರ ಈ ರೆಮಿಡಿನ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಹೇಗೆ ನಮ್ಮ ಫೇಸಿಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ನೋಡಿ. ಈ ರೆಮಿಡಿ ಅಪ್ಲೈ ಮಾಡೋಕ್ಕಿಂತ ಮೊದಲು ನೀವು ಫಸ್ಟು ನಿಮ್ಮ ಫೇಸನ್ನು ತಣ್ಣೀರಿನಿಂದ ನೀಟಾಗಿ ವಾಶ್ ಮಾಡ್ಕೊಂಡು ಬನ್ನಿ. ಆಮೇಲೆ ನೋಡಿ, ಮುಖವನ್ನು ನೀರಿಲ್ಲದ ಹಾಗೆ ಒರೆಸ್ಕೊಂಡಾದಮೇಲೆ ನೀವು ಇದನ್ನು ನೀಟಾಗಿ ನಿಮ್ಮ ಫೇಸಿಗೆ ಅಪ್ಲೈ ಮಾಡಿ. ನೋಡಿ, ನಾನು ಇಡೀ ಫೇಸಿಗೂ ಅಪ್ಲೈ ಮಾಡ್ತಿದ್ದೀನಿ. ಯಾಕಂದರೆ ಈಗ ಬೇಸಿಗೆ ಎಲ್ಲ ತುಂಬಾ ನಮ್ಮ ಸ್ಕಿನ್ನು ನಮಗೆ ಗೊತ್ತಿಲ್ಲದ ಹಾಗೆ ಟ್ಯಾನ್ ಆಗಿರುತ್ತೆ, ಮತ್ತು ನಮ್ಗೆ ಗೊತ್ತಾಗೋದಿಲ್ಲ, ಲೈಟಾಗಿ ಅಲ್ಲಿ ಇಲ್ಲಿ ಪಿಗ್ಮೆಂಟ್ ಆಗಿರುತ್ತೆ, ಕಪ್ಪು ಕಲೆಗಳಾಗ್ತಾ ಇರುತ್ತೆ. ಹಾಗಾಗಿ ಇಡೀ ಫೇಸಿಗೂ ಅಪ್ಲೈ ಮಾಡ್ತಿದ್ದೀನಿ. ನಿಮ್ಗೊಂದು ವೇಳೆ ಇಡೀ ಫೇಸಿಗೆ ಅಪ್ಲೈ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಿಮಗೆ ಎಲ್ಲಿ ಪಿಗ್ಮೆಂಟ್ ಆಗಿದೆ, ಬಂಗಾಗಿದೆ, ಆ ಪ್ಲೇಸಿಗೆ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬಾ ನಿಮ್ಮ ಸ್ಕಿನ್ನಲ್ಲಿ ಡ್ಯಾಮೇಜ್ ಆಗಿದೆ ಅಂದರೆ, ಕಪ್ಪು ಕಲೆಗಳು ಜಾಸ್ತಿ ಆಗಿದೆ ಅಂದರೆ ಇಡೀ ಫೇಸಿಗೂ ಅಪ್ಲೈ ಮಾಡಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇನ್ನೂ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಲೈಟ್ ಮಾಡುತ್ತೆ. ನೋಡಿ, ಇಲ್ಲಿ ನಾನು ಒಂದು ಸಲ ಅಪ್ಲೈ ಮಾಡಿದ್ದೀನಿ. ಒಂದೆರಡು ನಿಮಿಷ ಬಿಟ್ಟು ಸ್ವಲ್ಪ ಡ್ರೈ ಆದಮೇಲೆ ಮತ್ತೊಂದು ಸಲ ನಾನು ಇದನ್ನು ಅಪ್ಲೈ ಮಾಡ್ತೀನಿ. ಅಂದರೆ ಎರಡು ಸಲ ನೀವು ನೀಟಾಗಿ ಅಪ್ಲೈ ಮಾಡಿದ ಮೇಲೆ ಮತ್ತೊಂದು ಸಲ ಅದ್ರ ಮೇಲೆ ಇನ್ನೊಂದು ಸಲ ಅಪ್ಲೈ ಮಾಡಿ. ನೆಕ್ಸ್ಟು ಸ್ವಲ್ಪ ನಿಮ್ಮ ಮುಖ ಡ್ರೈ ಆಗ್ತಿದೆ, ಸ್ವಲ್ಪ ಒಣಗಿದೆ ಅಂದ ತಕ್ಷಣ ತಣ್ಣೀರಿನಿಂದ ನೀಟಾಗಿ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಡೈಲಿ ಒನ್ ಟೈಮ್ ಮಾತ್ರ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಲೈಟಾಗಿ ಪಿಗ್ಮೆಂಟ್ ಆಗಿದೆ. ಒಂದು ವೇಳೆ ನಿಮಗೆ ಜಾಸ್ತಿ ಅನಿಸಿದೆ ಅಂತ ಅನಿಸಿದರೆ ಡೈಲಿ ಟೂ ಟೈಮ್ ನೀವು ಈ ಮೆಥಡನ್ನು ಫಾಲೋ ಮಾಡಿ. ಇವಾಗ ನೀವೇ ನೋಡಿ ನನ್ನ ಫೇಸ್ ಎಷ್ಟು ಲೈಟ್ ಆಗಿದೆ ಅಂತ ಹೇಳಿ.
ಮುಖದಲ್ಲಿ ಕಪ್ಪು ಸ್ವಲ್ಪ ಬಂಗಾಗಿತ್ತಲ್ಲ, ಅದು ಕೂಡ ನೋಡಿ ಕಡಿಮೆ ಆಗಿದೆ. ತುಂಬ ಜನ ಪಾಪ ಬೇಜಾರ ಮಾಡ್ಕೊಳ್ತಾ ಇರ್ತಾರೆ ಬಂಗಾಗಿದೆ ಅಂಥೇಳಿ. ಈ ಮನೆ ಮದ್ದನ್ನು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ನಿಮಗೆ ಕಡಿಮೆ ಆಗುತ್ತೆ ಅಂತ ಹೇಳಿ.
ಈ ಮನೆ ಮದ್ದು ಜೊತೆಗೆ.
ತುಂಬಾ ಜಾಸ್ತಿ ನಿಮಗೆ ಬಂಗಾಗಿದ್ರೆ ಮತ್ತು ಸ್ವಲ್ಪ ಏಜ್ ಆಗಿದ್ರೆ, ನಿಮ್ಮ ಮುಖದಲ್ಲಿ ಬಂಗಾಗಿದ್ರೆ, ಕಪ್ಪು ಕಲೆಗಳಾಗಿದ್ರೆ, ಇಲ್ಲ ಮುಖ ತುಂಬಾನೇ ಡಲ್ ಆಗಿದ್ರೆ, ಮುಖದಲ್ಲಿ ಕಳೆ ಎಲ್ಲ ತುಂಬಾನೇ ರಿಂಕಲ್ಸ್ ಆಗ್ತಾ ಇದೆ ಅಂದರೆ ನಿಮಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಕೂಡ ಆಗಿರ್ಬೋದು. ಹಾಗಾಗಿ ನೀವು ಉತ್ತಮವಾದಂಥ ಆಹಾರ ಸೇವನೆ ಮಾಡೋದು ತುಂಬಾನೇ ಒಳ್ಳೆಯದು. ಹಸಿಯಾದ ತರಕಾರಿ ತಿನ್ನೋದು, ಫ್ರೂಟ್ಸ್ಗಳನ್ನು ಆದಷ್ಟು ತಿನ್ನೋದು, ಕೆಲವೊಂದು ವಿಟಮಿನ್ಸ್ಗಳ ಕೊರತೆ ಆಗಿದ್ದರೆ ವಿಟಮಿನ್ಸ್ಗಳು ಇರುವಂತಹ ನ್ಯಾಚುರಲ್ ಆಗಿರುವಂಥ ಫುಡ್ಡನ್ನು ನೀವು ತಗೊಳ್ಳೋದು. ಹೀಗೆ ಮಾಡಿದ್ರೆ ಬೇಗ ನಿಮಗೆ ಇಂತಹ ಸಮಸ್ಯೆ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ರಕ್ತಹೀನತೆ ಉಂಟಾದರೂ ಕೂಡ ಫೇಸ್ ತುಂಬಾ ಡಲ್ ಆಗುತ್ತೆ, ಮುಖದಲ್ಲಿ ಕಪ್ಪು ಕಲೆಗಳು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ಹಸಿರು ಜ್ಯೂಸನ್ನು ನೀವು ಕುಡಿಬೇಕು. ಅಂದರೆ ಪಾಲಕ್ ಸೊಪ್ಪಿನ ಜ್ಯೂಸು, ಕೊತ್ತಂಬರಿ ಸೊಪ್ಪಿನ ಜ್ಯೂಸು ಮತ್ತು ಕೆಲವೊಂದು ತರಕಾರಿಗಳು ಮಿಕ್ಸ್ ಮಾಡಿದಂತಹ ಜ್ಯೂಸನ್ನು ಕುಡಿಯುವುದರಿಂದ ನಿಮ್ಮ ಸ್ಕಿನ್ನಿಗೆ ಜೀವ ಬಂದಂತೆ ಆಗುತ್ತೆ. ಮತ್ತು ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ನೀವು ಇಂಪ್ರೂವ್ ಮಾಡ್ಕೊಳ್ಬೇಕು, ಕಾನ್ಸ್ಟಿಪೇಷನನ್ನು ಕಡಿಮೆ ಮಾಡ್ಕೊಳ್ಬೇಕು. ಮತ್ತು ಡೈಲಿ ವಾಕಿಂಗ್ ಮಾಡೋದನ್ನು ನೀವು ರೂಢಿ ಮಾಡ್ಕೊಳ್ಳಿ. ಸ್ವಲ್ಪ ನೀವು ಆ್ಯಕ್ಟಿವ್ ಆಗಿದ್ದರೆ ನಿಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಾಗಿ ನಿಮ್ಮ ಮುಖದಲ್ಲಿ ಹೊಳಪು ಬರುತ್ತೆ. ನೀವು ತುಂಬ ಜನ ಸೆಲೆಬ್ರಿಟಿಗಳನ್ನು ನೋಡಿರ್ಬೋದು, ಅವರು ತುಂಬಾ ಡಯಟ್ ಬಗ್ಗೆ ಗಮನ ಕೊಡ್ತಾರೆ. ಅಂದರೆ ಒಳ್ಳೊಳ್ಳೆ ಫುಡ್ ತಿನ್ನೋದು, ಜ್ಯೂಸ್ಗಳನ್ನು ಕುಡಿಯೋದೆಲ್ಲ ಮಾಡ್ತಾರೆ. ಹಾಗಾಗಿ ಅವರ ಸ್ಕಿನ್ ತುಂಬಾ ಸಾಫ್ಟ್ ಆಗಿರುತ್ತೆ, ರಿಂಕಲ್ಸ್ ಆಗೋದಿಲ್ಲ, ಅವ್ರ ಮುಖದ ಮೇಲೆ ಯಾವುದೇ ರೀತಿಯ ರಿಂಕಲ್ಸ್ ಬೀಳೋದಿಲ್ಲ. ಅವರಿಗೆ ಎಷ್ಟೇ ವಯಸ್ಸಾಗಿದ್ರು ಕೂಡ ಇನ್ನು ಚಿಕ್ಕವ್ರ ಥರ ಕಾಣ್ತಾರೆ. ಕಾರಣ ಅವರು ಈ ರೀತಿಯ ಫುಡ್ಗಳನ್ನು ತಿಂತಾರೆ, ನಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಹಾಗಾಗಿ ನಾವು ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು ಮತ್ತು ಇವಾಗ ಹೇಳಿದಂಥ ಮನೆ ಮದ್ದನ್ನು ಕೂಡ ಮಾಡಬೇಕು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.